ತರಳಬಾಳು ಜಗದ್ಗುರು 1108 ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರನ್ನು ಸ್ಮರಣೆ ಮಾಡ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಇವತ್ತಿನ ಈ ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆ ಭಾಗವಹಿಸಿರತಕ್ಕಂಥ ಎಲ್ಲ ತರಳಬಾಳು ಮಠದ ಭಕ್ತರೇ ಮತ್ತು ತಾಯಂದಿರೇ, ಇದುವರೆಗೂ ಸಾಕಷ್ಟು ವಿಚಾರಗಳನ್ನು ನಮ್ಮ ಮಠದ ಪರಂಪರೆಯನ್ನು ಇದುವರೆಗೂ ಮಾತಾಡಿರ್ತಕ್ಕಂಥ ನಮ್ಮ ಸ್ನೇಹಿತರು ಕೆಲವೊಂದು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ನಾನು ದಾವಣಗೆರೆ ಅಣಬೆ ರಾಜಣ್ಣ ಅಂತ ಹೋಟೆಲ್ ಉದ್ಯಮಿ. ನಾನು ದಾವಣಗೆರೆಯಲ್ಲಿ ಅಪೂರ್ವ ಹೋಟೆಲ್ ನೋಡಿದ್ದೀರಾ? ನೀವೆಲ್ಲ ನಮ್ಮ ಹೋಟ್ಲಿಗೆ ಬರಬೇಕು. ಮತ್ತಿಲ್ಲಿ ಬೆಂಗಳೂರಿಗೆ ಹೇಳಿರ್ತಾರಂತ ತಿಂದು ಬಿಲ್ ಕೊಡ್ದಂಗೆ ಓದಿರಿ. ಸ್ವಲ್ಪ ನಗ್ತೀರ ಅಂತ ಹೇಳ್ತೇನೆ ನಾನು, ಹೋಟ್ಲ್ ಅಡ್ವರ್ಟೈಸ್ ಅಲ್ಲ ಇದು. ಅದು ಏನೇ ಇರಲಿ, ಇವತ್ತು ನಮ್ಮ ಹಿರೇ ಜಗದ್ಗುರುಗಳವರು 40 ವರ್ಷಗಳ ಕಾಲ ಸಿರಿಗೆರೆ ಮಠನ ಭಾಳ ಜನ ದುಗ್ಗಾಣಿ ಮಠ ಅಂತ ಹೇಳ್ತಾರೆ, ಅದು ಸರಿಯಲ್ಲ. ಸಾಧನೆ ಮಾಡದಲೆ ಸತ್ತರೆ ಸಾವಿಗೆ ಅವಮಾನ. ಬಡವನಾಗಿ ಹುಟ್ಟುವುದು ನಮ್ಮ ತಪ್ಪಲ್ಲ, ಬಡವನಾಗಿ ಸಾಯಬಾರದು. ಧೈರ್ಯ, ಪ್ರಯತ್ನ, ದೂರದೃಷ್ಟಿ ಇಟ್ಕೊಂಡು ನಮ್ಮ ಹಿರೇ ಜಗದ್ಗುರುಗಳವರು 40ನೇ ಇಸ್ವಿಯಲ್ಲಿ ಪಟ್ಟಾಧ್ಯಕ್ಷರಾದ ಮೇಲೆ ಸಿರಿಗೆರೆನ ದೊಡ್ಡ ಕೇಂದ್ರ ಮಾಡಿಕೊಂಡು ದೊಡ್ಡ ಕ್ರಾಂತಿ, ವಿದ್ಯಾ ಕ್ಷೇತ್ರದಲ್ಲಿ ದೊಡ್ಡ ಕ್ರಾಂತಿ ಮಾಡಿದರು.
ಸುಮಾರು ನೂರಾರು ವಿದ್ಯಾಸಂಸ್ಥೆಗಳನ್ನು ಹಳ್ಳಿಗಾಡಿನಲ್ಲಿ ಸ್ಥಾಪನೆ ಮಾಡಿ ಮೊಟ್ಟ ಮೊದಲನೇದಾಗಿ ನಮ್ಮ ಹಳ್ಳಿಗಾಡಿನಲ್ಲಿ ಇರತಕ್ಕಂಥ ಹೆಣ್ಣುಮಕ್ಕಳು ವಿದ್ಯಾಭ್ಯಾಸ ಮಾಡಬೇಕು. ಆ ದೃಷ್ಟಿಯಿಂದ ಎಷ್ಟು ದೂರದೃಷ್ಟಿ ಇರ್ಬೋದು ಅವರ ಧೈರ್ಯ, ಪ್ರಯತ್ನ, ದೂರದೃಷ್ಟಿ ಇಟ್ಕೊಂಡಿರುತ್ತೆ. ಇವತ್ತು ದೊಡ್ಡ ಶ್ರೀಮಂತ ಮಠ ಮಾಡಿದರು. ಬರೇ ಮಠ ಶ್ರೀಮಂತರ ಮಾಡೋದಲ್ಲ, ನಮ್ಮನ್ನೆಲ್ಲರನ್ನು ಶ್ರೀಮಂತರನ್ನಾಗಿ ಮಾಡಿದ್ದಾರೆ. ಅವ್ರಿಗೆಷ್ಟು ಋಣ ತೀರಿಸಿದ್ರು ನಾವು ಸಾಲದು. ಎಂಥ ದೂರದೃಷ್ಟಿ ಇಟ್ಕೊಂಡು ಈ ಸಮಾಜನ ಅತ್ಯಂತ ಎತ್ತರಕ್ಕೆ ಬೆಳೆಸಿ ನಾಡಿನಾದ್ಯಂತ ಸಿರಿಗೆ ಮಠ, ತರಳಬಾಳು ಮಠ ಅಂತ ಹೆಸರಾಗಿದ್ದೆ ನಮ್ಮ ಹಿರೇ ಜಗದ್ಗುರುಗಳವರಿಂದ. 40 ವರ್ಷ ಎಷ್ಟು ಬೆಳೀತು, 40 ವರ್ಷಗಳಿಂದ ಕೆಳಗೆ ಎಷ್ಟು ಕೆಳಗೆ ಹೋಗ್ತಾ ಇದೆ. ಇವತ್ತಿನ ದಿವಸ ಶಿವಶಂಕರಪ್ಪನವರು ಬರಬೇಕಾಗಿತ್ತು ಇವತ್ತು. ಅದು ಭಾಳಷ್ಟು ನಿಮ್ಮ ಮನಸ್ಸಿನಲ್ಲಿ ಯಾಕೆ ಬಂದಲ್ಲ ಅನ್ನೋದು ಇದೆ. ಇವತ್ತು ವಿಧಾನಸೌಧದಲ್ಲಿ ರಾಜ್ಯಪಾಲರು ಬಂದು ವಂದನಾ ಭಾಷಣ ಮಾಡಿ ಹೋಗ್ತಾರೆ. ಆಮೇಲೆ ಚರ್ಚೆ ನಡೀತದೆ ವಿಧಾನಸಭೆಯಲ್ಲಿ, ವಿರೋಧ ಪರ ಎಲ್ಲ ಚರ್ಚೆ ನಡೆದಿದೆ. ಈ ದೇಶಕ್ಕಾಗು ಹೋಗುಗಳು ಚರ್ಚೆ ನಡೀತದೆ. ರಾಜ್ಯಪಾಲರು ದಿವಸ ಬಂದು ಕೂತ್ಕೊಂತಾರೆ ಸದನದಾಗ, ಹಂಗೆ ಶಿವಶಂಕರಪ್ಪರು ಅಂತ ತಿಳಿಯಿರಿ. ಇವತ್ತು ತಮಗೆಲ್ಲ ಗೊತ್ತಿದೆ ಸಮಾಜದಲ್ಲಿ ಏನು ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ ಅಂತ, ಯಾಕೆ ಈಗ ಆಗ್ತಾ ಇದೆ ಅಂತ, ಯಾರಿಂದ ಆಗ್ತಾ ಇದೆ, ಯಾಕಂಗೆ ಜನ ಭಕ್ತರು ಮಾಡ್ತಾ ಇದ್ದಾರೆ. ಓದಿಲ್ಲ ನಾವು, ವಿದ್ಯಾವಂತರಲ್ವಾ? ದೊಡ್ಡ ಗುರುಗಳು ಅದನ್ನು ಕಲಿಸಿ ಹೋಗಿಲ್ವಾ? ಏನು ಅವ್ರ ಪರ ಇವ್ರ ಪರ ಅನ್ನೋದು ಏನಿದೆ ಇಲ್ಲಿ? ಎಲ್ಲ ನಾವು ಸಿರಿಗೆರೆ ತರಳಬಾಳು ಮಠದ ಭಕ್ತರು, ನಾವ್ಯಾರು ಬೇರೆ ಅಲ್ಲ, ನಾವ್ಯಾರು ವಿರೋಧಿಗಳಲ್ಲ. ಪೀಠದ ಮೇಲೆ ಕೂತು ಏನು ನಮಗೆ ಬೇಕೋ ಅದನ್ನು ಮಾಡಬೇಕು, ಸಮಾಜಕ್ಕೆ ಬೇಕಾಗದ.
ಅವ್ರು ಯಾಕಾಗಿರ್ತಾರೆ? ಸಮಾಜದ ಆ ಪೀಠದಲ್ಲಿ ಕೂತು ಇಡೀ ಸಮಾಜ ಉದ್ಧಾರ ಮಾಡಬೇಕು, ಹಾಳು ಮಾಡೋದಲ್ಲ. 40 ವರ್ಷ ಕಟ್ಟಿ ಬೆಳೆಸಿದಂಥ ಸಮಾಜ ಇವತ್ತು ಯಾವ ಅಧೋಗತಿಗೆ ಹೋಗ್ತಾ ಇದೆ? ಶಾಲಾ ಕಾಲೇಜುಗಳು ಏನಾಗಿದ್ದಾವೆ? ಭಕ್ತರಲ್ಲಿ ಏನಾಗ್ತಾ ಇದೆ? ಇದನ್ನ ಸಮಾಜದ ಮುಖಂಡರು ಸರಿ ಮಾಡೋ ಕೆಲಸ ನಮ್ದಲ್ವಾ? ನಾವು ಮಾಡ್ಬೇಕಲ್ಲ. ನಮ್ಮ ಹಿರೇ ಜಗದ್ಗುರುಗಳು ಕ್ಲೀನಾಗಿ ಅವರ ಬಯಲದಲ್ಲಿ ಬರೆದಿದ್ದಾರೆ. ಮಠಕ್ಕೆ ತೊಂದರೆ ಆದಾಗ, ಪೀಠಾಧಿಪತಿಗಳನ್ನು ಮಾಡುವಾಗ, ಸಮಾಜಕ್ಕೆ ಅನ್ಯಾಯವಾದಾಗ ಅದನ್ನೆಲ್ಲ ಸರಿ ದೂಗಿಸಿ ಸರಿ ಮಾಡಿ ತೆಗೆದುಕೊಂಡು ಹೋಗೋ ಜವಾಬ್ದಾರಿ ಭಕ್ತರದು. ಅವರು ಬಯಲದಲ್ಲಿ ಬರೆದಿದ್ದಾರೆ. ಇವತ್ತೆಲ್ಲಿದೆ ಅದು? ಎಲ್ಲಿದೆ ಅದು? ಯಾರಿಗೆ ಆಗಲಿ ಮನುಷ್ಯನಿಗೆ ದುರಹಂಕಾರ ಇರಬಾರ್ದು. ದುರಹಂಕಾರ ಇರೋನ್ಗೆ ಸ್ನೇಹಿತರೇ ಇರಲ್ಲ, ಹೊಟ್ಟೆ ಕಿಚ್ಚು ಪಡನ್ಗೆ ನಿದ್ರೆ ಬರಲ್ಲ, ಅಸೂಯೆ ಪಡನ್ಗೆ ಜೀವನನೇ ಇರಲ್ಲ. ಇದು ಬದುಕು. ಇವತ್ತು ದುಡ್ಡಿದೆ, ನೆಮ್ಮದಿ ಇಲ್ಲ. ನೆಮ್ಮದಿ ಇದೆ, ದುಡ್ಡಿಲ್ಲ. ಅವೆರಡು ಇದ್ದಾಗ ಇವನೇ ಇರಲ್ಲ. ಜೀವನ ಭಾಳ ಸುಲಭ. ಇವತ್ತು ನಗ್ತಾ ಬಂದಿದ್ದೀವಿ, ನಗ್ತಾ ಹೋಗ್ಬೇಕು. ನಮ್ಮ ಕೈಲಿ ಒಳ್ಳೇದು ಮಾಡೋದಾಗಲಿ ಅಂದರೆ ದೇವರಣೆ ಯಾರಿಗೂ ಕೆಟ್ಟದ್ದು ಮಾಡೋಕೆ ಹೋಗ್ಬಾರ್ದು. ಅದು ಸಮಾಜಕ್ಕೆ ದ್ರೋಹ ಮಾಡಿದ್ದು, ಪೀಠಕ್ಕೆ ದ್ರೋಹ ಮಾಡಿದೆ. ಏನಿದೆ ಎಲ್ಲ? ಇವತ್ತು ನಮ್ಮ ಗುರುಗಳು, ದೊಡ್ಡ ಗುರುಗಳಾಗಲಿ ಇವರೇ ಆಗಲಿ, ನಾವೊಂದು ಎಷ್ಟು ಗೌರವ ಕೊಡ್ತೀವಿ ಅವರಿಗೆ. ಇಂಥ ಭಕ್ತರು ಯಾವ ಮಠದಲ್ಲಿ ಇರಲಾರು, ಇಂಥ ಭಕ್ತರು ಯಾವ ಮಠದಲ್ಲಿ ಸಿಗಲ್ಲ ನಿಮಗೆ. ಅಂಥ ಭಕ್ತರು ನಾವದೀವಿ. ಅಂಥದ್ರಲ್ಲಿ ವಿಷ ಬೀಜ ಬಿತ್ತಿದ್ರೆ ಏನಾಗುತ್ತೆ?
ಇವತ್ತು ಬೇವಿನ ಬೀಜ ಊರಿ ಹಾಲು, ಸಕ್ಕರೆ, ಜೇನುತುಪ್ಪ ಹಾಕಿ ಬೆಳೆಸಿದ್ನಂತೊಬ್ಬನು. ಪಾಪ ಬೇವಿನ ಬೀಜ ಹಣ್ಣಾತು, ತಿಂದು ನೋಡಿದೆ, ವಿಷಯನೇ. ಏನಿದೆಲ್ಲ ಅರ್ಥ? ಒಳ್ಳೆ ಮನಸ್ಸಿರ್ಬೇಕ್ರಿ. ಬರೇ ದೇಹ ಆರೋಗ್ಯ ಇರೋದಲ್ಲ, ಮನಸ್ಸಿನ ಆರೋಗ್ಯನೂ ಚೆನ್ನಾಗಿರ್ಬೇಕು. ಆವಾಗ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಮನೆ ಆರೋಗ್ಯನೂ ಚೆನ್ನಾಗಿರುತ್ತೆ, ಸಮಾಜದ ಆರೋಗ್ಯನೂ ಚೆನ್ನಾಗಿರುತ್ತೆ. ನಾವು ಕೆಲವರಿಂದ ಕಲಿಬೇಕು, ಕೆಲವರನ್ನು ಮರೆತು ಮುಂದೆ ಹೋಗ್ಬೇಕು. ಅದಕ್ಕೆ ಸ್ವಾಮಿ ವಿವೇಕಾನಂದ ಹೇಳಿದರು, ಮನೆಗೆ ಬೇಡವಾದ ವಸ್ತುನ ಎಸೀರಿ, ನಿಮ್ಮ ತಲೆಗೆ ಬೇಡದಾದ್ರೆ ತೆಗೆದು ಬಿಡ್ರಿ. ನಾನು ಮಾತ್ರ ಒಬ್ಬರದ್ದು ಮಾತ್ರ ಇಟ್ಕೊಂಡನಿ, ಅದನ್ನು ಬಾಯಿ ಬಿಟ್ಟು ಹೇಳಬಾರ್ದು. ಆ ನಿಟ್ಟಿನಲ್ಲಿ ಇವತ್ತು ಸಮಾಜ ಭಾಳ ದೊಡ್ಡದು, ಅದಕ್ಕೆ ಆದ ಒಂದು ಶಕ್ತಿ ಇದೆ. ಇವತ್ತು ಸಮಾಜ ಎದ್ದರೆ ಏನು ಬೇಕಾದ್ದಾದರೂ ಆಗ್ಬೋದು, ಆದರೆ ಅದನ್ನು ನಮ್ಮ ಸಮಾಜನ ನಾವೇ ಹಾಳು ಮಾಡಬಾರ್ದು. ಅದರಂಥ ಮೂರ್ಖತನ ಇನ್ನೊಂದಿಲ್ಲ. ಆ ದೃಷ್ಟಿಯಿಂದ ಜನ ಎಲ್ಲ ಇವತ್ತಿನ ದಿವಸ ಎಲ್ಲ ತಾಳ್ಮೆ, ಮನುಷ್ಯನಿಗೆ ತಾಳ್ಮೆ ದೊಡ್ಡ ಶಕ್ತಿ ಅದು. ಮನುಷ್ಯನಿಗೆ ತಾಳ್ಮೆ ದೊಡ್ಡ ಶಕ್ತಿ. ಮೌನ ಭಾವನಾತ್ಮಕ ಚಿಂತೆಗಳನ್ನು ಗಟ್ಟಿಗೊಳಿಸ್ತದೆ. ಆ ರೀತಿ ಇಡೀ ಸಮಾಜನ ಇವತ್ತು ಅಂಥ ಬುದ್ಧಿವಂತರನ್ನ ಮಾಡಲಿಕ್ಕೆ ನಮ್ಮ ಹಿರೇ ಜಗದ್ಗುರುಗಳು ಸಾಕಷ್ಟು ನಮ್ಮ ಸಮಾಜಕ್ಕೆ ಅವರು ದುಡಿದು ಬಿಟ್ಟು ಹೋಗಿದ್ದಾರೆ. ಅವರು ಎಷ್ಟೋ ಜನ ಸತ್ತಿದ್ರು ಬದುಕಿರ್ತಾರೆ, ಎಷ್ಟೋ ಜನ ಬದುಕಿದ್ರು ಸತ್ತಂಗಿರ್ತಾರೆ.
ಉಪಯೋಗ ಇಲ್ದಾರ ತಾಂಡು ಏನು ಮಾಡೋದು? ತನ್ನ ಹಿರೇ ಜಗದ್ಗುರುಗಳವರು ಇಡೀ ಬದುಕನ್ನು ಇಡೀ ಸಮಾಜಕ್ಕೋಸ್ಕರ 40 ವರ್ಷಗಳ ಕಾಲ ಅವರು ದುಡಿದು ಇವತ್ತು ನಮ್ಮ ಮುಂದೆ ಇಲ್ಲ. ಆದ್ರೂ ಇವತ್ತು ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಸ್ವಲ್ಪ ನೀರು ಕೊಡಿ. ಇವತ್ತಿನ ದಿವಸ ಎಷ್ಟೋ ಜನ ಕಲಿತ ಅಕ್ಷರ, ಕಷ್ಟಪಟ್ಟು ಸಂಪಾದನೆ ಮಾಡಿದ ಅನ್ನ, ಕಷ್ಟಪಟ್ಟು ದುಡಿದ ಸಂಪಾದನೆ, ದೈವ ಭಕ್ತಿಯಿಂದ ಪೂಜೆ ಮಾಡಿದ್ದನ್ನು ಯಾರೂ ಕಸ್ಕೊಳಕ್ಕಾಗಲ್ಲ. ಅದನ್ನು ನಮ್ಮ ಹಿರಿಯ ಜಗದ್ಗುರುಗಳು ಅದನ್ನು ಸಮಾಜಕ್ಕೆ ಬಿಟ್ಟು ಹೋಗಿದ್ದಾರೆ. ಇವತ್ತಿನ ದಿವಸ ಈ ನಮ್ಮ ಬೆಂಗಳೂರಿನಲ್ಲಿ ಷಣ್ಮುಖಪ್ಪ ಮತ್ತು ಅನೇಕ ಜನ ನಮ್ಮ 30 ಜನ ಸ್ನೇಹಿತರು ಇಂಥ ಒಂದು ಸುಂದರವಾದ ಸ್ಥಳದಲ್ಲಿ ಹಿರಿಯ ಜಗದ್ಗುರುಗಳವರ ಒಂದು ಸ್ಮರಣೆ ಮಾಡಲಿಕ್ಕೆ ಒಂದು ಒಳ್ಳೆಯ ವೇದಿಕೆ, ಭಾಳ ಕಣ್ಣಿಗೆ ಆನಂದ, ಮನಸ್ಸಿಗೆ ಆನಂದ ಆಗುವಂಥ ಕೆಲಸಗಳನ್ನು ಅವರು ಕಷ್ಟಪಟ್ಟು ಇದೇ ಜಗದ್ಗುರುಗಳವರ ಒಂದು 32ನೇ ಶ್ರದ್ಧಾಂಜಲಿ ಕಾರ್ಯಕ್ರಮ ಬೆಂಗಳೂರಿನಲ್ಲೇ ಮಾಡಬೇಕು ಅಂತ ಅವರು ಹಲವಾರು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇದನ್ನೇ ನಾವು ದಾವಣಗೆರೆಯಲ್ಲಿ ಬಾಪೂಜಿ ಸಮುದಾಯ ಭವನದಲ್ಲಿ ಇವತ್ತಿನ ದಿವಸ ಮಾಡಬೇಕು ಅಂತ ಹೇಳಿ ನಾವಲ್ಲಿ ಒಂದು ವ್ಯವಸ್ಥೆ ಮಾಡಿಕೊಂಡಿದ್ವಿ. ಅಲ್ಲೇ ಸಿರಿಗೆರೆಯಲ್ಲಿ ನಡೆಯೋದ್ರಿಂದ ನಾವು ಹಿರೇ ಜಗದ್ಗುರುಗಳ ವಿರುದ್ಧ ಮಾಡ್ದಂಗೆ ಆಗುತ್ತೆ ಅನ್ನೋ ಒಂದು ಭಾವನೆ ಭಕ್ತರಲ್ಲಿ ಬರಬಾರ್ದು ಅನ್ನೋ ದೃಷ್ಟಿಯಿಂದ ನಾವಲ್ಲಿ ಮಾಡೋದು ಬೇಡ ಅಂತ ನಿಲ್ಲಿಸ್ಬಿಟ್ಟು ಇವತ್ತು ಬೆಂಗಳೂರಿನಲ್ಲಿ ಸಿದ್ದಯ್ಯನವರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಭಾಳ ಅಚ್ಚುಕಟ್ಟಾಗಿ ಭಾಳ ಚೆಂದಾಗಿ ಮಾಡಿದ್ದಾರೆ. ನನಗೆ ಭಾಳ ಇವತ್ತು ಕರೆಸಿ ನಮ್ಮನ್ನು ಮಾತುಗಳನ್ನು ಆಡಲಿಕ್ಕೆ ಅನುವು ಮಾಡಿಕೊಟ್ಟದಕ್ಕೆ ಅವರಿಗೆ ಎಲ್ಲರಿಗೂ ಹೃತ್ಪೂರ್ವಕವಾದ ವಂದನೆಗಳನ್ನು ನಾನು ಅರ್ಪಿಸ್ತಾ, ಇವತ್ತು ಇಲ್ಲಿ 4,000 ಜನ, 5,000 ಜನ, 10,000 ಜನ ಸೇರೋದು ಲೆಕ್ಕ ಅಲ್ಲ. ಇವತ್ತು ನಾವು ನಮ್ಮ ಹೊಲದಲ್ಲಿ ಬೆಳೆದಂಥ ಭತ್ತನ ತೂರ್ತೀವಿ, ಆ ಜೊಳ್ಳೆಲ್ಲ ಮುಂದಕ್ಕೆ ಹೋಗುತ್ತೆ, ಗಟ್ಟಿ ಮಾತ್ರ ಉಳೀತದೆ. ಅಂಥ ಗಟ್ಟಿ ಜನ ನೀವೆಲ್ಲ, ಸಮಾಜದ ಒಳ್ಳೆ ಗಟ್ಟಿ ಜನ. ಈಗ ಕಳೆದ 2 ವರ್ಷಗಳಿಂದ ಈ ಸಮಾಜದಲ್ಲಿ ಗೊಂದಲ ಆಗ್ತಾ ಇದೆ. ಅದನ್ನು ಯಾವ ಕಾರಣಕ್ಕೂ ಸರಿಯಾಗೋವಾಗೂ ಬಿಡಬಾರ್ದು, ಹೌದಾ? ಕೆಲವರು ಚಪ್ಪಳ ಹೊಡಿತಾರೆ, ಕೆಲವರು ಹೊಡೆಯೋದೇ ಇಲ್ಲ. ಇಲ್ಲೇ ಇಲ್ಲೇ ಎಡವಟ್ಟು ಆಗಿರೋದು ಸಮಾಜದಾಗ, ಇಲ್ಲೇ ಎಡವಟ್ಟು ಆಗಿರೋದು. ಆರಾಮಾಗಿ ಬಂದು ಗೋಧಿ ಪಾಯಸ ಒಂದು ಟವಲ್ಗೆ ಒರ್ಸ್ಕೊಂಡು ಹೋದ್ರೆ ಏನು ಮಾಡ್ದಂಗೆ ಆಗುತ್ತೆ? ಅರ್ಥ ಇಲ್ಲ ಅದಕ್ಕೆ. ನಾವಂತೂ ಬಿಡಲ್ಲ, ನಾವು ಗಟ್ಟಿವಾದ ನಿರ್ಧಾರ ತೊಗೊಂಬಿಟ್ಟಿದ್ದೀವಿ. ಯಾವ ಕಾರಣಕ್ಕೂ ಸಮಾಜ ಎಲ್ಲದೂ ಸರಿಯಾಗೋವರೆಗೂ ನಾವು ಬಿಡಲ್ಲ. ಅಬ್ರಾಮ್ ಲಿಂಕನ್ನು ಅಮೇರಿಕದ ಅಧ್ಯಕ್ಷ ಆಗಕ್ಕೆ 12 ಸರಿ ಸೋಲ್ತಾನೆ, 13ನೇ ಸರಿ ಅವನು ಅಧ್ಯಕ್ಷ ಆಕಾನೆ. ಅವನು ಅವ್ರ ಅಪ್ಪರಿಗೆ 13ನೇ ಮಗ ಅವನು, ಒಬ್ಬ ಚಮ್ಮಾರನ ಮಗ ಅವನು. ಸದನದಾಗ ಒಬ್ಬ ಎದ್ದು ಕೇಳ್ತಾನೆ, ನೀನು ಒಬ್ಬ ಚಮ್ಮಾರನ ಮಗ, ನಿನಗೇನೈತೆ ಸಾಮರ್ಥ್ಯ ಈ ದೇಶ ಆಳೋದು ಅಂತ ಕೇಳ್ತಾನೆ ಆ ಸದನದಾಗೆ. ಅವಾಗ ಹೇಳ್ತಾನೆ ಅಬ್ರಹಾಂ ಲಿಂಕನ್ ಅವನಿಗೆ, ನಮ್ಮ ಅಪ್ಪನ್ನ ಇಂಥ ದೊಡ್ಡ ಸದನದಲ್ಲಿ ನೆನಪು ಮಾಡಿದ್ದಕ್ಕೆ ನಿನಗೆ ಧನ್ಯವಾದ ಅಂತಾನೆ. ನಿಮ್ಮ ಅಪ್ಪನ ಚಪ್ಪಲಿ ಹೊಲ್ದ ನಮ್ಮ ಅಪ್ಪ ನನಗೆ ಅದು ಹೆಮ್ಮೆ ಇದೆ ಅಂತನೂ ಹೇಳ್ತಾನೆ. ನೀನೇನು ಸಂಕೋಚ ಪಟ್ಕೋಬೇಡ, ಈ ದೇಶನ ಸರಿ ಮಾಡೋದು ನನ್ನ ಜವಾಬ್ದಾರಿ, ನಾನು ಸರಿ ಮಾಡಿ ನಿನ್ನ ಹತ್ರ ಮಾತಾಡ್ತೀನಿ, ಅಲ್ಲಿವರೆಗೂ ಮಾತಾಡಲ್ಲ. ನಾವೆಲ್ಲ ಸರಿ ಮಾಡಿ ನಿಮ್ಮ ಮುಂದೆ ಇನ್ನೊಂದು ಸರಿ ಬಂದು ಮಾತಾಡ್ತೀವಿ. ನಮಸ್ಕಾರ.